ಸರ್, ಈಗ ನಿಗಮ ಮಂಡಳಿ ಸರ್ ಪ್ರಮುಖವಾಗಿ ಯಾವಾಗ ಆಗುತ್ತೆ ಸರ್?
ಇವತ್ತು ನಾಳೆ ಅಂತಾನೆ ಇದ್ದೀರಿ ಸರ್.
ಈ ಸೆಕೆಂಡ್ ಅಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ.
ಈ ಸೆಕೆಂಡ್ ಅಂದ್ರೆ ಸರ್ ಆಗುತ್ತೆ ಈಗ?
ಈ ಸೆಕೆಂಡ್ ಈ ಸೆಕೆಂಡ್
ನಿನ್ನೆ ಕ್ಷಣ ಅಂತ ಹೇಳಿದ್ರಿ ಸರ್.
ಸರ್, ನಿನ್ನೆ ಹೇಳಿದ್ರಿ, ಈಗ ಇನ್ನೇನು ಕೆಲವೇ ಕ್ಷಣಗಳ ಅಂತ ಹೇಳಿದ್ರೆ.
ಈ ಸೆಕೆಂಡ್
ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಎಷ್ಟು ಜನ ಶಾಸಕರು, ಕಾರ್ಯಕರ್ತರು?
ಮೂವತ್ತ ಒಂಬತ್ತು ಕಾರ್ಯಕರ್ತರು, ಮೂವತ್ನಾಲ್ಕು ಜನ ಎಂ ಎಲ್ ಎಗಳು,
ಶಾಸಕರು,
ಎಂ ಎಲ್ ಎ
ಮೂವತ್ತಾರು ಎಂ ಎಲ್ ಎಗಳು, ಮೂವತ್ತೊಂಬತ್ತು ಕಾರ್ಯಕರ್ತರು.
ಮೂವತ್ತೊಂಬತ್ತು ಕಾರ್ಯಕರ್ತರು.
ಈ ಸೆಕೆಂಡ್ ಅಲ್ಲಿ ಅನೌನ್ಸ್.
ಸಂಕ್ರಾಂತಿ ಗಿಫ್ಟಾ ಸರ್ ಇದು?
ಸಂಕ್ರಾಂತಿ ಗಿಫ್ಟ್ ಗಿಫ್ಟ್ ಅಲ್ಲ, ಅದು ಸರ್ಕಾರ ತಂದಿದ್ದಾರೆ, ಸರ್ಕಾರದ ಅವರು ಅವ್ರಿಗೆ ಹಕ್ಕು.
ಸರ್ ಶಿವಾಯ ಮಂತ್ರಿಗಳಿದ್ದಾರೆ ಸರ್.
ನಾಳೆ ನಾಲ್ಕೂವರೆ ಗಂಟೆಗೆ ಪ್ರೈಮ್ ಮಿನಿಸ್ಟರ್ ಬರ್ತಾ ಇದ್ದಾರೆ.
ಮೂವತ್ತೊಂಬತ್ತು.
ನಾಳೆ ಮಧ್ಯಾಹ್ನ ಇಟ್ಕೋಬೇಕು ಅಂತ ಮಾಡಿದ್ರು. ಸ್ವಲ್ಪ ಡೆಲ್ಲಿಯಿಂದ ಕೆಲವು ಲೀಡರ್ಸ್ ಎಲ್ಲ ಬರೋದಿತ್ತು, ಫ್ಲೈಟ್ಗೆಲ್ಲ ಹೆಚ್ಚು ಕಮ್ಮಿ ಆಗ್ತದೆ ಅಂತ. ಪ್ರೈಮ್ ಮಿನಿಸ್ಟರ್ ಬರೋದ್ರಿಂದ ಸಿ ಎಮ್ಮು ಹೋಗ್ಬೇಕಾಗುತ್ತೆ. ಸೊ ಆ ದೃಷ್ಟಿಯಿಂದ ನಾಳೆ ಅವರು ಬಂದು ಓದ್ತಾರೆ ನಾಲ್ಕೂವರೆ ಗಂಟೆಗೆ ಕಾಂಗ್ರೆಸ್ ಭಾರತ್ ಜೋಡೋ ಭವನ.
ಫೈನಲ್ ಆಗತ್ತೆ ಸರ್ ನಾಳೆ ಪಟ್ಟಿ ಫೈನಲ್ ಆಗತ್ತೆ ಸರ್. ಈಗ ಈಗ ಏಳೆಂಟು ಜನ, ಐದಾರು ಜನ ಈ ತರ ಆಕಾಂಕ್ಷಿಗಳು.
ಏನು ಫಸ್ಟ್ ರೌಂಡ್ ಎಲ್ಲ ಮೀಟಿಂಗ್ ಅಲ್ಲಿ ಮಾಡ್ತೀವಿ ನಾವು. ಅವರು ಎಲೆಕ್ಷನ್ ಸೆಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ, ಪ್ರದೇಶ ಎಲೆಕ್ಷನ್ ಕಮಿಟಿ ಏನು ರಿವ್ಯಾಂಪ್ ಮಾಡಿಲ್ಲ. ಇಬ್ಬರು ಮಾತ್ರ ಇನ್ವೈಟಿ ಆಗಿ ಆ್ಯಡ್ ಆಗಿದೆ. ನಮ್ಮ ಜಗದೀಶ್ ಶೆಟ್ಟರ್ ಅವರು, ಲಕ್ಷ್ಮಣ್ ಸವದಿ ಅವರು, ಹಳೆ ಅದು ಬಿಟ್ಟು ಮಿಕ್ಕಿದವರೆಲ್ಲ ಮೊದಲಿದ್ದವರನ್ನೇ ಕಂಟಿನ್ಯೂ ಆಗ್ತಾರೆ. ನಮ್ಮ ಮಂತ್ರಿಗಳಿಗೆಲ್ಲ ಕ್ಷೇತ್ರಗಳಿಗೆಲ್ಲ ಹೋಗಿ ಅವರು ಒಪಿನಿಯನ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಇನ್ನೇನಾದ್ರು ಫರ್ದರ್ ಡಿಸ್ಕಷನ್ ಇದ್ರೆ
ಸರ್, ಕೆಲವೊಂದ್ ಕಡೆ ಸಚಿವರೇ ಸ್ಪರ್ಧೆ ಮಾಡಬೇಕು ಅಂತ ಚರ್ಚೆ ಆಗ್ತಿದೆ. ಬಟ್ ಕೆಲ ಸಚಿವರು ನಾನು ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸರ್.
ಪಾರ್ಟಿ ಏನ್ ಹೇಳ್ತದೆ ನಾನು ಕೇಳಬೇಕು, ಅವರು ಕೇಳಬೇಕು, ನೀವು ಕೇಳಬೇಕು.
ಸರ್ ಮಂಡ್ಯ
ಅಲ್ಲ, ಅದರ ಅನಿವಾರ್ಯತೆ ಇದೆಯಾ ಸರ್?
ಇದೆ.
ಇದಾದ್ಮೇಲೆ ಗೊತ್ತು, ಇದಾದ್ಮೇಲೆ
ಸರ್ ಮಂಡ್ಯದಿಂದ sumalatha ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ ಅನ್ನೋ ಒಂದು ಮಾತು ತಮ್ಮ ಬಳಿ ಏನಾದ್ರು ಚರ್ಚೆ?
ಸಾರಿ.
ನನ್ಗೆ ಗೊತ್ತಿಲ್ಲ, ನಿಮ್ಮ ಹತ್ರ ಏನಾದ್ರು.
ಇಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.